ಸೇವಂತಿ ಹೇಳಿದ್ದು ನಿಜಾನ? ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ. ಆದರೆ ಇದು ಸಡನ್ನಾಗಿ ಒಬ್ಬರು ಮಾತು ಕೇಳಿಬಿಟ್ಟು ನಾನು ಇದನ್ನೆಲ್ಲನ ರ್ಯಾಶಾಗಿ ತಗೊಳ್ಳೋದು ಒಳ್ಳೇದಲ್ಲ. ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಅದಕ್ಕೆ ಅನಿಸುತ್ತೆ ಇವಳಾಗಿ ಇವಳು ಕೇಳ್ಕೊಂಡು ನಮ್ಮನೆ ಕೆಲ್ಸಕ್ಕೆ ಬಂದಿದ್ದು. ಹಾಂ, ನಿಜ. ನನಗೆ ಬೆಳಗ್ಗೆನೇ ಅನುಮಾನ ಬಂತು. ಇವಳು ಯಾವಾಗ ನನ್ನ ಗಂಡನ ಜೊತೆ ನಕ್ಕಾಡ್ಕೊಂಡು ಕುಲ್ಲಾಡ್ಕೊಂಡು ನಕ್ಕೊಂಡು ಇಲ್ಲಿ ಕೂತ್ಕೊಂಡಿದ್ಲೋ ಪಕ್ಕದಲ್ಲಿ, ಆವಾಗಲೇ ಗೊತ್ತಾಯಿತು ನನಗೆ. ಇವ್ರು ಯಾರ ಹತ್ರನೂ ಇಷ್ಟು ಇದ್ರಾಗ ಇರ್ತಾ ಇರಲಿಲ್ಲ, ಇವಳ ಹತ್ರ ಇಷ್ಟು ಕ್ಲೋಸ್ ಆಗಿದ್ದಾರೆ ಅಂತಂದರೆ ಏನೋ ಇರ್ಬೋದು ಅನ್ಕಣೆ. ನನಗೆ ಸೇವಂತಿ ಎಲ್ಲ ವಿಷಯ ಹೇಳಿದ್ಲು, ಎಲ್ಲ ವಿಷಯ ಗೊತ್ತಾಯಿತು. ಬರಲಿ, ನಾನು ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೇಳಿ ಹೋಗ್ತೀನಿ, ನೋಡೋಣ. ಅಬ್ಸರ್ವ್ ಮಾಡ್ತೀನಿ. ಈಗಲಾಗ್ಲ ಬರ್ತಾಳೆ ಮತ್ತೆ, ಹಗ್ಲೆಲ್ಲ ಬರ್ತಾ ಇರ್ತಾಳೆ. ನಾನು ಇವಳು ಮನೆ ಕೆಲಸದವಳು ಬಂದು ಹೋಗ್ಬಿಡ್ತಾರೆ, ಬೇರೆ ಬೇರೆ ಕೆಲಸಗಳು ನೋಡ್ಕೊಂತಾರೆ ಅನ್ಕಂಡೆ. ಹಗ್ಲೆಲ್ಲ ಅಮ್ಮವ್ರೆ ಅಮ್ಮವ್ರೆ ಅಂತ ಯಾಕೆ ಬರ್ತಾ ಇದ್ದಾಳೆ ಅಂತ ಗೊತ್ತಾಯಿತು. ಸೇವಂತಿ ಪಾಪ ಹುಡುಗಿ ಎಲ್ಲ ವಿಷಯ ನನಗೆ ಕರೆದು ಎಲ್ಲ ವಿಷಯ ಹೇಳ್ತಾಕ, ಬಾರಕ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ, ಹಿಂಗೆ ಹೇಳ್ತೀನಿ ಅಂತೇಳಿ ಅಬ್ಸರ್ವ್ ಮಾಡು, ನಾನು ಹೇಳೋದು ಕೇಳೋದೇನು ಕೇಳಬೇಡ ಅಂತೇಳಿ ಹುಡುಗಿ ಹೇಳೈತೆ. ನೋಡೋಣ. ಅಯ್ಯೋ, ಲೇಟ್ ಆಯಿತು ಅಮ್ಮವ್ರೆ ಇವತ್ತು. ಶುಕ್ರವಾರ ಅಲ್ಲ, ಎಲ್ಲನ ನೆಲಗಿಲೆ ಎಲ್ಲ ಒರೆಸ್ಬಿಟ್ಟು ಎಲ್ಲ ಪೂಜೆ ಮಾಡಿ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಶುಕ್ರವಾರ ಅಂತಂದರೆ ನನಗೆ ತುಂಬ ವಿಶೇಷವಾಗಿರೋ ದಿನ. ಅದಕ್ಕೆ ಪೂಜೆ ಮಾಡಿ ಎಲ್ಲ ಬರೋಷ್ಟೊತ್ತಿಗೆ ದೇವ್ರ ಹತ್ರ ನನಗಂತೂ ನನ್ನ ಮನ್ಸಿಗೆ ನೆಮ್ಮದಿ ಸಿಗ್ಬೇಕಂತಂದರೆ ಒಂದು ಕಾಲು ಗಂಟೆ ಕೂತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ಮಾತ್ರ ನನಗೆ ಒಂಥರ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗೋದು ಅಮ್ಮವ್ರೆ. ಹೌದೇನು? ಅಂತ ಅವಸರದಲ್ಲಿ ಬರೋದು ಏನೂ ಇರಲಿಲ್ವಲ್ಲ. ಬೆಳಿಗ್ಗೆನೇ ಕಸ ಹೊಡೆದು ನೆಲ ಒರೆಸಿ ಹೋಗಿದ್ದೆ. ಹಂಗೆ ಅರ್ಜೆಂಟಲ್ಲಿ ಬರೋ ಅಂಥದ್ದೇನಿರಲಿಲ್ಲ. ಇನ್ನೇನೆಲ್ಲ ಕೆಲಸ ಆಗಿದೆಯಲ್ಲ, ಮತ್ತೆ ಏನಕ್ಕೆ ಬಂದೆ? ಇನ್ನೇನಾದರೂ ಕೆಲಸ ಇದೆಯಾ? ಏನಾದರೂ ಬಾಕಿ ಉಳಿಸೋಗಿದ್ಯಾ? ಅಯ್ಯೋ, ಸಾವ್ಕಾರ ಹೇಳಿದ್ರು ಬೆಡ್ ಮೇಗಳದೆಲ್ಲನ ಕವರೆಲ್ಲ ತೆಗೆದ್ಬಿಟ್ಟು ತೊಳೆದಾಕು ಅಂತೇಳಿ ಬೆಳಗ್ಗೆನೇ ಹೇಳಿದ್ರು ಸಾವ್ಕಾರರು. ಅದಕ್ಕೇನೆ ಸಾಯಂಕಾಲ ಬಂದ್ಬಿಡು, ಮೆಲ್ಲನ ತೆಗ್ದು ತೊಳೆದಾಕ್ಮಂತೆ, ಬೆಡ್ ಮೇಗಳದೆಲ್ಲ ಕ್ಲೀನ್ ಮಾಡು ಅಂತ ಹೇಳಿದ್ರು. ಹಾಗೇನೆ ಟೆರೆಸ್ ಮೇಗಳದೆಲ್ಲನ ಸ್ವಲ್ಪ ಕ್ಲೀನ್ ಮಾಡು, ಹಾಗೆ ಅಲ್ಲೋ ಇಲ್ಲೋ ಇಲ್ಲೋ ಅಲ್ಲೋ ಇಲ್ಲೋನು ಏನಾದರೂ ಜಾಡಿದೆ, ಜಾಡೆಲ್ಲ ಕ್ಲೀನ್ ಮಾಡು ಅಂತ ಹೇಳಿದ್ರು. ಬೇಡ ಬೇಡ, ಇವತ್ತೇನು ಜಾಡ ಕ್ಲೀನ್ ಮಾಡಬೇಡ, ಶುಕ್ರವಾರ ಎಲ್ಲ ಜಾಡ ಹೊಡಿಬಾರ್ದು. ಶುಕ್ರವಾರ ಜಾಡ ಕಟ್ಟಿರೋದನ್ನ ಯಾವತ್ತೂ ಅದನ್ನು ಒಡಿಯೋಕ್ಕೆ ಹೋಗ್ಬಾರ್ದು, ಶುಕ್ರವಾರ ಹೊಡಿಬಾರ್ದು, ನಾಡ್ದು ಭಾನುವಾರ ಹೊಡಿವಂತೆ. ಸರಿ ಆಯ್ತು ಹಂಗಾದ್ರೆ ಆ ಸೋಫಾ ಮೇಗಳ ಕವರು ಮತ್ತು ಹಾಸಿಗೆ ಮೇಗಳ ಕವರು ಎಲ್ಲ ತೊಳೆದಾಕ್ಲಾ, ಎಲ್ಲ ತೊಳೆದಾಕು ಅಂತ ಹೇಳಿ ಹೇಳಿದರು. ಅದಕ್ಕಾಗಿ ನಾನು ಬಂದೆ, ಎಲ್ಲ ತೊಳೆದಾಕ್ಬಿಡೋಣ ಅಂತೇಳಿ.
ಬಂದ್ಬಿಟ್ಲು ಚೀಕಳ್ಳಿ ಚೀಕಳ್ಳಿ.
ನಾನೊಂದು ಸ್ವಲ್ಪ ಮಾರ್ಕೆಟಿಗೆ ಬೇರೆ ಹೋಗಿ ಬರಬೇಕಾಗಿತ್ತು ಮಲ್ಲು.
ಹಿಂದೆನೇ ಇದ್ದೀನಿ, <laughs> ಹಿಂದೆನೇ ನಿಂತ್ಕೊಂಡಿದ್ದೀನಿ. ಏನೋ ಮಾರ್ಕೆಟಿಗೆ ಹೋಗಿ ಬರಬೇಕಾ? ಹೋಗ್ಬಾ.
ನೀವು ಸ್ವಲ್ಪ ಕಾರಲ್ಲಿ ಡ್ರಾಪ್ ಕೊಡಿ, ಹೋಗಿ ಸ್ವಲ್ಪ ನಾನು ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತೊಗೊಂಬರ್ಬೇಕು. ಶುಕ್ರವಾರ ಅಲ್ಲ, ಇವತ್ತು ಪೂಜೆ ಮಾಡ್ಬೇಕು. ಇವತ್ತು ತಗೊಂಬಂದ್ರೆ ನಾಳೆನೂ ಆಗ್ತವೆ ಶನಿವಾರಕ್ಕೂ, ಮತ್ತು ಇವತ್ತು 2 ದಿವಸಕ್ಕೂ ಆಗ್ತೈತೆ ಅಂತ ಫ್ರಿಜ್ನಾಗ ಇಟ್ಕೊಂಡ್ರೆ ಸ್ವಲ್ಪ ತುಳಸಿ ಹಾರನೂ ಸ್ವಲ್ಪ ಬಿಡಿ ಹೂವು, ಸೇವಂತಿಗೆ ಹೂವು ಎಲ್ಲ ತಗೊಂಬರ್ಬೇಕು, ಯಾಕಂದರೆ ಪೂಜೆಗೆ ಬೇಕಲ್ಲ, ಅದಕ್ಕೋಸ್ಕರ ಬನ್ನಿ ಹೋಗ್ಬಿಡೋಣ ಸ್ವಲ್ಪ.
ಅಲ್ಲ, ನಿನಗೇನಕ್ಕಮ್ಮ ನನ್ನ ಸ್ಕೂಟಿ ಕೊಡಿಸಿರೋದು? ಹಾಂ, ನಾನು ಇಲ್ಲ ಅಂತಂದ್ರೆ ನೀನು ಒಬ್ಬಳೇ ಹೋಗೋದಕ್ಕೆ ತಾನೆ? ಇವತ್ತೊಂದು ದಿವಸ ಹೋಗ್ಬಾ. ಹ್ಞೂ, ನಾನೇನು ಸುಮ್ಮನೆ ಇನ್ನೇನು ಮಾಡೋಣತ್ತ, ಕಾರ್ ಸುಮ್ಮನೆ ಮಾರ್ಕೆಟ್ಗೆಲ್ಲ ಹೋಗೋಕೆ ಕಾರ್ ತಗೊಂಡೋದ್ರೆ ಎಷ್ಟು ಖರ್ಚು ಬರುತ್ತೆ? ಒಂದು ಸತಿ ಕಾರ್ ಹೊರ್ಗಡೆ ತೆಗ್ದಿದ್ದೀವಿ ಅಂತಂದರೆ ಎಷ್ಟು ಖರ್ಚು ಬರುತ್ತೆ? ಸ್ಕೂಟಿ ತಗೊಂಡು ನೀನೇ ಹೋಗ್ಬಾ, ಇನ್ನೇನು ಮಾಡೋದತ್ಲಾಗೆ. ಪ್ಲೀಸ್, ನನಗೆ ಯಾಕೋ ಒಂಥರ ಸುಸ್ತಾದಂಗೆ ಆಯಿತು. ಬೆಳಗ್ಗೆಯಿಂದ ಕೆಲಸ, ಟೆನ್ಷನ್ನು, ಅಲ್ಲೆಲ್ಲ ಕೂಲಿಯರ್ ಬಂದಿದ್ರು, ಅವ್ರಿಗೆಲ್ಲ ನಾನು ಊಟ ಅದು ತರಿಸ್ಕೊಡೋದು, ಎಷ್ಟು ಟೆನ್ಷನ್ ಇರುತ್ತೆ. ಹ್ಞೂ, ಎಷ್ಟು ಟೆನ್ಷನ್ನು. ಇವ್ರೇನಕ್ಕೆ ಬಂದಿದ್ದಾರೆ? ಏನಕ್ಕಮ್ಮ ಬಂದಿದೆಯಾ ಇಷ್ಟೊತ್ತಲ್ಲಿ?
ನೀನೋ ಹೇಳ್ದಂತೆ ಎಲ್ಲ ಹಾಸಿಗೆ ಕವರು ಎಲ್ಲ ಕ್ಲೀನ್ ಮಾಡು, ಅಲ್ಲೆಲ್ಲ ಏನೇನೋ ಎಲ್ಲ ಕ್ಲೀನ್ ಮಾಡಬೇಕು ಅಂತೇಳಿ ಎಲ್ಲ ಹೇಳ್ದಂತೆ. ಎಲ್ಲ ಹೇಳಿ ಕ್ಲೀನ್ ಮಾಡಿಸ್ಕೊ. ಹ್ಞೂ, ಅದೇನು ಬಂದಿದ್ದಾರೆ, ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ.
ಹಾಂ ಸರಿ ಆಯ್ತು ಹೇಳಿ, ನಾನೇ ಹೇಳಿದ್ದೆ ಹೇಳಿ ಬೆಳಗ್ಗೆ. ಅದೇ ಅವು ಹಾಸಿಗೆ ಮಗಳ ಕವರು ಮತ್ತು ಅದು ಹೊತ್ಕೊಳ್ಳೋ ಬೆಡ್ಶೀಟ್ಗಳು ಎಲ್ಲ ಕೊಳೆ ಆಗಿದ್ದಾವೆ, ಅದಕ್ಕೇ ಸ್ವಲ್ಪ ಬಾರಮ್ಮ ಅಂತ ಹೇಳಿ ನಾನೇ ಹೇಳಿದ್ದೆ. ಹಾಂ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂತೀನಿ ಹೇಳಿ, ನನಗೆ ಬೇಕಾಗಿರೋದೆಲ್ಲ ಕ್ಲೀನ್ ಮಾಡಿಸ್ಕೊಂತೀನಿ. ಹ್ಞೂ, ಏನೇನು ಬೇಕು ಮತ್ತು ಅಲ್ಲೆಲ್ಲ ಸ್ವಲ್ಪ ಧೂಳಿದೆ, ಅಲ್ಲೆಲ್ಲ ಧೂಳು ಒರೆಸೋದು ಎಲ್ಲ ಐತೆ ಕೆಲಸಗಳು. ಅದಕ್ಕೆ ಮನೆ ಕಟ್ಟೋದು ಲೆಕ್ಕ ಅಲ್ಲ ಇವಳೆ, ಇದು ಕ್ಲೀನಿಂಗ್ ಲೆಕ್ಕ. ಹಾಂ, ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡೋದೇ ಇರೋದು. ಅದಕ್ಕೆ ಬಾಗಿಲು ಮೇಗ್ಲದು, ಕಿಟಕಿ ಬಾಗಿಲು ಎಲ್ಲ ಒರೆಸೋದಿದೆ. ದಿನ ಏನೋ ಕಸ ಹೊಡೆದ್ಬಿಟ್ಟು ನೆಲ ಒರೆಸ್ಬಿಡ್ತಾರೆ, ಅದು ಕಿಟಕಿ ಬಾಗಿಲು ಆ ಥರದ ಮೇಲೆಲ್ಲ ಧೂಳು ಜಾಸ್ತಿ ಕೂತ್ಕೊಂಡಿರುತ್ತೆ. ಅದಕ್ಕಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಲ್ಲ, ಕಿಟಕಿ ಎಲ್ಲ ಒರೆಸ್ಕೊಂಡು. ಅದಕ್ಕೆ ಅವತ್ತೆಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿಸ್ತೀನಿ ಹೇಳಿ ಇವ್ರ ಹತ್ರ. ಹ್ಞೂ, ಯಾಕಂದರೆ ಇನ್ನೂ ಕ್ಲೀನ್ ಮಾಡೋರ್ನ ಇನ್ನು ಯಾವಾಗ ಕರ್ಸೋನೋ ಏನೋ, ಇವಾಗೇನು ಬೇಡ ಸದ್ಯಕ್ಕೆ, ಇವರೇ ಎಲ್ಲ ಬರ್ತಾ ಇರಬೇಕಾದ್ರೆ ನಾವು ಕೆಲಸ ಮಾಡಿಸ್ಕೋಬೇಕು. ಇವಾಗೇನು ಕ್ಲೀನಿಂಗ್ ಎಲ್ಲ ಬೇಡ, ನಾನೆಲ್ಲ ಕ್ಲೀನ್ ಮಾಡಿಸ್ತೀನಿ ಹೇಳಿ. ನನಗೆ ಬೇಕು ಬೇಕಾದ್ರೆ ಶೋಕೇಶಿಂದೆಲ್ಲ ಕ್ಲೀನ್ ಮಾಡಿಸ್ಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ ಇವ್ರ ಹತ್ರ.
ಸರಿ ಆಯಿತು, ಹಂಗಾದ್ರೆ ಏನೇನು ಕೆಲಸ ಅದನ್ನೆಲ್ಲ ಮಾಡಿಸ್ಕೊಳ್ಳಿ, ನಾನು ಬೇಗ ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಬೇಗ ಇನ್ನೊಂದ್ಸತಿ ಎಲ್ಲನ ನೆಲ ಒರೆಸ್ಬೇಕಾಗುತ್ತೆ. ಮತ್ತು ಬೆಳಗ್ಗೆನೇ ಇದೆಲ್ಲ ಕೆಲಸ ಮಾಡಿಸ್ಕೊಂಡು ಇವನ್ನೆಲ್ಲ ಒರೆಸ್ಕೋಬೋದಾಗಿತ್ತಾ? ನಾನು ಬಂದು ಇವಾಗ ದೀಪ ಹಚ್ಬೇಕು, ಶುಕ್ರವಾರ ಅಲ್ಲ, ಬಂದು ಸಂಜೆ ನಾನು ಪೂಜೆ ಮಾಡಬೇಕು.
ಸರಿ, ಒರೆಸ್ತಾರೆ ಹೇಳು, ಒರೆಸ್ತಾರಲ್ವೇನಮ್ಮ, ಏನು ಬೇಜಾರು ಮಾಡ್ಕೊಂತೀಯಾ? ಒರೆಸ್ತೀಯ ತಾನೇ? ಹ್ಞೂ, ಇನ್ನೊಂದು ಸತಿ ಎಲ್ಲ ಧೂಳೆಲ್ಲ ಒರೆಸ್ಬಿಟ್ಟು ಇನ್ನೊಂದು ಸತಿ ನೆಲ ಒರೆಸ್ಬಿಡು. ಹ್ಞೂ, ಏನು ಆರಾಮಾಗಿ ಅದೇನು ಎಷ್ಟು ಏನು ಕಷ್ಟ ಆಗಲ್ಲಲ್ಲಮ್ಮ.
ಮಾಡ್ತೀನಿ ಬಿಡಿ ಸಾವ್ಕಾರ್ರೆ. ಅಯ್ಯೋ, ನಾನೇನು ಬೇಜಾರ ಮಾಡ್ಕೊಳ್ಳ, ನೀವು ಇಷ್ಟು ಒಳ್ಳೆ ಮನಸ್ಸಿಂದ, ನೀವು ಎಷ್ಟು ಒಳ್ಳೆ ರೀತಿಯಿಂದನ ನೀವು ನನಗೆ <laughs> ಇಷ್ಟು ಚೆನ್ನಾಗಿ ನೀವು ನನಗೆ ಮಾತಾಡಿಸ್ಕೊಂಡು ಹಿಂಗೆ ಮಾಡ್ತೀರಾ ಅಂದರೆ ನನಗೆ ಎಷ್ಟು ಖುಷಿ ಆಗೋಣ. ಹ್ಞೂ, ನಿಜ ನನಗೆ ತುಂಬ ಖುಷಿ ಆಗುತ್ತೆ. ಮಾಡ್ಕೊಡ್ತೀನಿ ಬಿಡ್ರಿ, ನೀವು ಮಾತಾಡ್ಸೋದೇ ಸಾಕು, ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಮನಸ್ಸಿಗೆ. ನನ್ನ ಮನೇಲಿ ಏನೇ ಕಷ್ಟ ಇದೆ, ಏನೇ ನೋವಿದ್ರೆ ಅದನ್ನೆಲ್ಲ ಮರ್ತು ಬಿಡ್ತೀನಿ.
ಹೌದು ಹೌದು, ಹ್ಞೂ ನೋಡಿ, ನಾವು ಅದಕ್ಕೇನೆ ಅವ್ರಿಗೂ ಕಷ್ಟಗಳಿರ್ತವೆ, ಇಲ್ಲಿ ಬಂದಾಗಾದ್ರೂ ನೋವುಗಳು ಮರೀಲಿ ಅಂತ ಹೇಳಿ ನಾವು ಇಷ್ಟಪಡ್ತೀವಿ. ಹ್ಞೂ, ಬನ್ನಿ ಕೂತ್ಕೊ ಬನ್ನಿ, ಒಂದು 5 ನಿಮಿಷ ಕೂತ್ಕೊಂಡಾದರೂ ಆಮೇಲೆ ಬೇಕಾದರೆ ಕೆಲಸ ಸ್ಟಾರ್ಟ್ ಮಾಡಿ. ಅಷ್ಟೊಂದು ನೀವು ಏನಾದರೂ ಸುಸ್ತಾಗಿದ್ದರೆ, ಮನೇಲಿ ಏನಾದರೂ ಕೆಲಸ ಮಾಡಿ ಸುಸ್ತಾಗಿದ್ದರೆ, ಬೇಜಾರಾಗಿದ್ದರೆ.
ಇಲ್ಲ ಇಲ್ಲ ಬಿಡಿ. ಹ್ಞೂ, ಎಲ್ಲ ಇನ್ನೇನು ಕಿಟಕಿಗಳೆಲ್ಲ ಒರೆಸ್ಕೊಂಬತ್ತೀನಿ, ಹಂಗೆ ಹಾಸಿಗೆ ಕವರೆಲ್ಲ ತೆಗೆದ್ಬಿಟ್ಟು ಹಂಗೆ ನೆನೆಸ್ತೀನಿ. ಅಮ್ಮೋರೆ, ನಾನು ಎಲ್ಲನ ಹಾಸಿಗೆ ಕವರೆಲ್ಲ ತೆಗಿಲ್ಲ. ಸರಿ ಆಯ್ತಮ್ಮ, ಇವ್ರು ಏನು ಹೇಳ್ತಾರೆ ಅದನ್ನು ಮಾಡಿಬಿಡು ಎಲ್ಲನ. ಬರ್ತೀನಿ ನಾನು ಬೇಗ ಮಾರ್ಕೆಟ್ಗೆ ಹೋಗಿ.
ನೋಡ್ಕೊಂಡು ಮೆಲ್ಲಕ್ಕೆ ತಗೊಂಬ, ಆ ಥರದಲ್ಲಿ ತಗೊಂಬಂದ್ರಿ ತಿರ್ಗಾ ಮತ್ತೆ ಅದನ್ನು ತಗೊಂಬಂದಿಲ್ಲ ಇದನ್ನು ತಗೊಂಬಂದಿಲ್ಲ ಅಂತ ಹೇಳಿ ಮತ್ತೆ ಇದು ಮಾಡ್ಕೊಬೇಡ. ಹ್ಞೂ, ನೋಡ್ಕೊಂಡು ತಗೊಂಬ.
ಸರಿ ಆಯ್ತು ಹೇಳ್ರಿ.
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಕಮಿಂಗ್ ಡಾರ್ಲಿಂಗ್, ಅಯ್ಯೋ ಅಯ್ಯೋ, coming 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 darling, come come come.
ಮಲ್ಲ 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 ಮನ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. ಮಲ್ಲ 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 ಮನ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ.
ಅಯ್ಯೋ, ಅಮ್ಮವ್ರು ಹೋಗಿದಾರೋ ಇಲ್ವೋ ನೋಡು, ಆಮೇಲೆ ಮತ್ತೆ ನೀನು ಮಲ್ಲ ಮಲ್ಲ ಮಾಡುವಂತೆ. <laughs> ಏನು ಫುಲ್ಲು ಜೋಶಾಗಿದ್ದೀರಾ, ಫುಲ್ಲು ಜೋರಾಗಿದ್ದೀರಾ ಅಮ್ಮವರು.
ಮತ್ತೆ ಏನು ಏನು ಅನ್ಕೊಂಡಿದ್ದೀರಾ? ಇಂಥ ನನ್ನ ಮಲ್ಲ ಸಿಕ್ಕಿದ್ರೆ ನಾನು ಬಿಡ್ತೀನಾ? ಇಲ್ಲೇ ಮೆಟ್ಲು ಕೆಳಗಿಲ್ಲೇ ಸೋಫಾದ ಹತ್ರ ಇಲ್ಲೇ ಇದ್ದರೆ ಕಾಣಿಸಲ್ಲ. ನೋಡೋಣ ಹೆಂಗೆ ಮಾತಾಡ್ತಾರೆ ಇವರು ಇಬ್ರು ಅಂತ.
ಅವಳೇ ಲಾಕ್ ಮಾಡ್ಕೊಂಡು ಹೋಗಿರ್ತಾಳೆ ತಗ. ಲಾಕ್ ಆಗುತ್ತೆ ಅದೇನು. ನಾನು ಒಳಗಡೆ ಬೇರೆ ಇದೀನಲ್ಲ, ನಾನು ಇಲ್ಲಿಂದನೇ ಲಾಕ್ ಮಾಡಿರ್ತೀನಿ ಬಿಡು. ರಿಮೋಟ್ ಲಾಕ್ ಇದೆಯಲ್ಲ, ಲಾಕ್ ಮಾಡಿದ್ದೀನಿ. ಹೋಗಿರ್ತಾಳೆ, ಇಷ್ಟೊತ್ತಿಗೇನು ಲಾಕ್ ಮಾಡಿದ್ದೀನಿ ಮನೆದು. ಇದಕ್ಕೆ ಮತ್ತೆ ನಾನು ಹೇಳಿದ್ದು ಸಾಯಂಕಾಲ ಬಾ ಅಂತೇಳಿ, ಸಾಯಂಕಾಲ ಟೈಮು ಬಾ ನಾನು ಹೇಳ್ದಂಗೆ ಅಂತೇಳಿ. ನಾನು ಅದಕ್ಕೆ ನಾನು ನಿನಗೆ ಕರೆಸ್ಕೊಂಡಿದ್ದು. ಸಾಯಂಕಾಲ ಟೈಮ್ ಬಂದರೆ ಚೆನ್ನಾಗಿರುತ್ತೆ ಅಲ್ಲ, ಅದಕ್ಕೆ. ಆಹಾ, ಗಮ್ ಅಂತ ಇದೆಯಾ? ಆಹಾ, ನಿನ್ನ ಕೂದಲಂತೂ ಗಮ್ ಅಂತ ಇದೆ ಸುನಂದ.
ಹೌದಾ? ಅಯ್ಯೋ, ನಿಮ್ಮ ಥರ ಎಲ್ಲ ಡಬ್ಬಿ ಶಾಂಪೆಲ್ಲ ಹಾಕಲ್ಲ ಬಿಡಪ್ಪ. ನಾವೆಲ್ಲ 1 ರೂಪಾಯಿ ಎಂಟಣಿ ಶಾಂಪ್ ಹಾಕೋರು. ನಾನೇನು 1 ರೂಪಾಯಿ ಸನ್ ಸಿಲ್ಕ್ ಶಾಂಪು ಹಾಕ್ತೀನಿ ಅಷ್ಟೇ. ಸನ್ ಸಿಲ್ಕು ಇಲ್ಲಾಂದರೆ ತಪ್ಪಿದ್ರೆ ಕ್ಲಿನಿಕ್ ಪ್ಲಸ್ಸು. ಸನ್ ಸಿಲ್ಕೆ ನಾನು ಜಾಸ್ತಿ ಹಾಕೋದು. ಚೆನ್ನಾಗಿದೆಯಲ್ಲ ಸ್ಮೆಲ್ಲು?
ತಲೆ ಸುತ್ತಿ ಬೀಳಂಗಾಗ್ತೈತೆ, ಎಷ್ಟು ಚೆನ್ನಾಗಿದೆ ಅಂತ ಈ ಸ್ಮೆಲ್ಲು. ಸನ್ಸಿಲ್ಕ್ ಶಾಂಪು ಈ ಥರ ಸ್ಮೆಲ್ ಬರುತ್ತೆ, ಚೆನ್ನಾಗೈತಿಯಪ್ಪ. ನಾನು ಡವ್ ಹಾಕ್ತೀನಿ, ಡವ್ವು. ಡವ್ ಶಾಂಪು ಹಾಕ್ತೀನಿ, ಡವ್ನು ಚೆನ್ನಾಗಿರುತ್ತೆ.
ಅಯ್ಯೋ, ನೀವೆಲ್ಲ ಕಾಸ್ಟ್ಲಿ ತೊಗೊಬರ್ತೀರಪ್ಪ, ಡಬ್ಬಿ ಡಬ್ಬಿ ತೊಗೊಂಬರ್ತೀರಾ. ನಮ್ಮದೆಲ್ಲ ಕಡಿಮೆದು. ನಮ್ಮದು ಎಷ್ಟು ಕಡಿಮೆದು ಗೊತ್ತಾ? ನಮ್ದು 1 ರೂಪಾಯಿ ಶಾಂಪು. 1 ರೂಪಾಯಿ ಶಾಂಪು ಹಾಕೊಂತೀವಲ್ಲ ನಾವು ಲೋಕಲ್ ಜನ. ನೀವೆಲ್ಲ ಹೈ ಕ್ಲಾಸ್, ಹೈ ಕ್ಲಾಸ್ ಜನ ನೀವೆಲ್ಲನ. ನಾವು ಮಿಡ್ಲ್ ಕ್ಲಾಸನ್ನಲ್ಲ, ಲೋ ಕ್ಲಾಸ್ ನಾವು. ನಾವು ಮಿಡ್ಲ್ ಕ್ಲಾಸ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನೊಂದು ರೂಪಾಯಿ ಶಾಂಪು ಹಾಕ್ತೀನಿ, ನೀವು ಡಬ್ಬಿಗಳ ಶಾಂಪು ಹಾಕ್ತಿರವಲ್ಲ ನೀವು, ಅದಕ್ಕೆ. ಅಲ್ಲ, ಎಂಥ ಓಟು ಬಿಟ್ಟಾಳಿರ್ಬೇಕು ನೋಡಿ ಅವಳು, ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಓಟು ಬಿಟ್ಕೊಂಡೆ.
ಆಹಾ, ಆಹಾ, ಆಹಾ.
ಅಯ್ಯೋ ಅಯ್ಯೋ ಅಯ್ಯೋ, ಏನಾಯ್ತು ಏನಾಯ್ತು? ಶಾಂಪ್ ಅಷ್ಟು ಚೆನ್ನಾಗಿ ಗಮ್ ಅಂತ ಇದೆಯಾ? ಶಾಂಪ್ ಅಷ್ಟು ಚೆನ್ನಾಗಿ ಗಮ್ ಅಂತ ಇದೆಯಾ?
ನಿಜ ತುಂಬ ಚೆನ್ನಾಗಿ ಗಮ್ ಅಂತ ಇದೆ. ಶಾಂಪುದ ವಾಸನೆನೇ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಗಮ್ ಅಂತ ಇದೆ.
ಬನ್ನಿ ಕೂತ್ಕೊಳ್ಳೋಣ. ಇಲ್ಲೇ ಕೂತ್ಕೊಳ್ಳೋಣ, ಇನ್ನು ರೂಮ್ ಒಳಗಡೆ ಹೋಗೋಣ.
ರೂಮ್ ಒಳಗಡೆ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಹಾಂ, ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಹೆಂಗೆ ಹಾಂ ಅಮ್ಮವ್ರನ್ನ ಕಳಿಸ್ಬಿಟ್ಟು ಮಲ್ಲ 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 ಮನ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. ನನ್ನ ಮಲ್ಲ ಅಂದರೆ ನನಗೆ ತುಂಬ ಇಷ್ಟ. ಹ್ಞೂ ಹ್ಞೂ ಅದಕ್ಕೆ ಬಂದುಬಿಡ್ತೀನಿ. ಯಾವಾಗಾದರೂ ಕೆಲಸಕ್ಕೆ ಕರೀಲಿ ಹೇಳಿ ಬಂದೇ ಬಿಡ್ತೀನಿ. ನೋಡ್ತಾ ಇರಿ, ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.